ಈ ಮಟನ್ ಇದೆ ಅಂತಾರೆ, ಎಂಟು ಕೆ ಜಿ ಮಟನ್ನು. ಏನು ರೇಟು?
ಆರು ಸಾವಿರ ಕೊಟ್ಟಿದ್ದೀನಿ ಸಾವುಕಾರ, ಅದಕ್ಕೆ ಆರು ಸಾವಿರ ಕೊಟ್ಟಿದ್ದೀನಿ.
ಹಾಂ, ಅದಕ್ಕೆ ಆರು ಸಾವಿರ
ಹಾಂ, ಇನ್ನೆಷ್ಟು ಕೆ ಜಿ ಬಂದ್ರು? ಏಳು ಕೆ ಜಿ ಎಂಟು ಕೆ ಜಿ ಮಟನ್ ಅದೇ.
ಹತ್ತು ಕೆಜಿ ಬರ್ತದೆ.
ಹತ್ತು ಕೆಜಿ ಬರ್ತದೆ.
ಹತ್ತು ಕೆ ಜಿ ಬಂದ್ರೆ ಅಂದ್ರೆ ಏನಂತಾರೆ ಅಣ್ಣ?
ಬರಲ್ಲ, ಹತ್ತು ಕೆ ಜಿ ಬರಲ್ಲ.
ಅವ್ನ್ ಕಟ್ಕ ಹಂಗೆ ಹೇಳೋದು.
ಕಟ್ಕ ಹತ್ತು ಕೆ ಹತ್ತು ಕೆ ಜಿ ಬಂದ್ರೆ ನಾನು ಕುಯ್ಬೇಕಲ್ಲ ಅಣ್ಣ.
ಹಾಂ ಹಾಂ,
ಆರು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಭಯ.
ಅಲ್ಲಿ ಆರೂವರೆ ಕೇಳಿ ಕೊಟ್ಟಿಲ್ಲ ಅದ.
ಬೈ ನೂರು ರೂಪಾಯಿ ಕೊಡಲ್ಲ,
ಒಂದು ರೂಪಾಯಿ ಕೊಡಲ್ಲ ಮಾವ, ನನ್ನ ಅಂಗಡಿ ನನ್ನ ಅಂಗಡಿ ಅವನು ವ್ಯಾಪಾರಸ್ಥ.
ಏನು ಆವಾಜ್ ಹಾಕೋದು ನೋಡಿದ್ರ ಯಜಮಾನ್ರು?
ಆರು ಸಾವಿರ ಕೊಟ್ಟಿದ್ದೀನಿ ಭಯ ಅದನ್ನ.
ನೂರು ರೂಪಾಯಿ ಕೊಡಲ್ಲ ಅಂತ ಇದ್ದೀನಿ.
ಏ ಅವರು ಲೆಕ್ಕ ಮಾಡಿ ಕೊಟ್ಟಿದ್ದಾರಪ್ಪ, ಈಗ ನೀನು ಕೊಟ್ರಲ್ಲ ಇನ್ನೇನ.
ಆರು ಸಾವಿರ ನೂರು ರೂಪಾಯಿ ಕೊಟ್ಟಿದ್ದೀನಿ ಕಣೆ, ಆರು ಸಾವಿರ ನೂರು ರೂಪಾಯಿ.
ಹಾಂ, ಏ ಹೇಳ್ಕೊಂಡು ಹೋಗು.
ಹೆಂಗೋ.
ನಮ್ಮ ತುಲಾ ತಗೊಳ, ಓಲಾ ಓಲಾ, ಇಲ್ಲೆಲ್ಲೂ ನಿಂತ್ಕೊಬೇಡ, ಓಲಾ.
ದುಡ್ಡು
ಬಾಯಿ ಬಿಡ್ಕೊಳ್ಳ ಇಲ್ಲ ತಾನೇ.
ಬಂದಮೇಲೆ ಒಂದು ಹೆಚ್ಚು ಕಮ್ಮಿ ವ್ಯಾಪಾರ ಆಗಬೇಕು ಅಂದರೆ ಲಾಸ್ ಮಾಡ್ಕೋಬೇಡಿ, ಒಂದು ಲಾಭದಲ್ಲಿ ಇಟ್ಕೊಳ್ಳಿ.
Love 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 ನಿನ್ನ ಹತ್ರ ಮೋಸ ಮಾಡಲ್ಲ ಬಾರಲ್ಲ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಸರಿ ಆಯ್ತಾ?
ಏನೋ ಹೆಚ್ಚಿಸ್ಬಿಟ್ಟಲ್ಲ ಅಣ್ಣ.
ಏಯ್ ಸರಿ ಇದೆ ಹೋಗು, ಒಳ್ಳೆ ರೇಟೇ ಸಿಕ್ಕಿದೆ.
ಒಳ್ಳೆ ರೇಟಿಗೆ ಸಿಕ್ತು ಅಲ್ಲ ಲವ್.
ಯಾವ ಮರಿ ಐತಿ ಇಲ್ಲಿ?
ಹಾ, ಇದು ಮರಿ ನೋಡಿ, ಇದೆ ಇದ ತಗೋದ್ಯಾ?
ಕೊಡು ಕೊಡೋದು ಮರಿ. ಏಯ್ ಬರೀ ಮರಿ ತೊಗೊಂಡೋಗ್ಲಾ?
ಹಿಡ್ಕೊ ಹೋಗೋತೆಗೆ
ಅಯ್ಯೋ ನೋಡಪ್ಪ.
ಒಂದ್ ಸಾವಿರ ಕೊಟ್ಬಿಡು, ಹಿಡ್ಕೊಟ್ಟೋಗು.
ಏ ಯಾಕೆ ಹೇಳೋ, ನಾನು ಸಾಕಿರೋವನೇ ತಗ ತೊಗೊಂಡೋಗ.
ಬೇಡ, ಐನೂರು ಕೊಟ್ಬಿಡ ಬೇಡ ಅದಕ್ಕೆ.
ಅದಕ್ಕೆ ಹಾಲು ಉಯ್ಯೋರು ಯಾರು? ಹಾಂ, ಹಸ ಕಟ್ಬೇಕು ಅದಕ್ಕೆ ಒಂದು ನಾನು.
ಹಸ ಕಟ್ಟಿ ಹಾಲು ಎಟ್ಟಿದ್ದಾವ ಇದ್ದ ಮನೆ ತಾವ ಇಲ್ವೇ?
ಹಾಂ, ಮತ್ತೆ ಹಾಲು ಬಿಡುವ ಯಾವ ಮನೆ ತಾವ
ಪಾಕೆಟ್ ಹಾಲು, ಪಾಕೆಟ್ ಹಾಲು ತಂದು ಹಾಕಿ.
ಅವೆಲ್ಲ ಈಗ ಇದು ಹಾಂ.
ಹಾಲು ಇದಕ್ಕೆ ಇದ್ರಕ್ಕೆ ಹೋಗಿ ಸೊಪ್ಪು ಮೇಯ್ತದ.
ಏ ಗುಬ್ಳಾಗ್ಬಿಟ್ಟೈತೆ ಅದು. ನಾವೇನು ನೋಡಿಲ್ಲ, ನಾವೇನು ಸಾಕಿಲ್ವಾ?
ಅದಕ್ಕೇನು ಹಾಲು ಬೇಕಿಲ್ಲ ಅದಕ್ಕೆ.
ಅದೇ ಎರಡು ದಿವಸಕ್ಕೆ ಡಮಾಲು
ಒಂದ್ ಸಾವಿರ ಕೊಟ್ಟು ಹಿಡ್ಕೊ ಹೋಗತ್ತೆಗೆ.
ಮರಿ ತಾಯಿನ. ಹಾಂ, ನಾನು ಕೇಳಲ್ಲ, ಸುಮ್ಮನೆ ತಮಾಷೆ ಮಾಡಿದ್ದು.
ಮರಿ ತಾಯಿ ಕೊಟ್ಟಾರ
ಒಂದೇ ನಾ ಮರಿ ಹಾಕಿರೋದು?
ಒಂದೇ ಇದು.
ಹಾಂ, ಕೆಸರಾಗೋಯ್ತು ಕೈ. ಹೆಂಗಣ್ಣ ಇದು ರೇಟು?
ಅಣ್ಣ ಎಲ್ಲ ತಲೆ ಹನ್ನೆ ಹನ್ನೆರಡು ಸಾವಿರದಂಗೆ ಹೇಳ್ತಾ ಇದೀವಿ ಅಣ್ಣ.
ಹನ್ನೆರಡು ಸಾವಿರ. ಇಲ್ಲೂ ಒಂದು ಯಾವ್ದೋ ಮರಿ ಐತೆ ಬಿಡೋಣ. ಹನ್ನೆರಡು ಸಾವಿರ. ಕೊನೆಗೆ ಏನು ರೇಟ್ ಬಿಡ್ತೀಯಣ್ಣ?
ಎಷ್ಟು ಮೇಕೆ ಇದು?
ಅಣ್ಣ
ಮೇಕೆ ಎಷ್ಟಪ್ಪ?
ಏನು ರೇಟ್ ಬಿಡ್ತೀಯ ಕೊನೆಗೆ?
ಅಣ್ಣ ಐನೂರು ಕಮ್ಮಿ ಹೆಚ್ಚು ಕಮ್ಮಿ ಬಿಡ್ತೀವಣ್ಣ.
ಐನೂರು ಹೆಚ್ಚು ಕಮ್ಮಿ.
ಮೂರು ಹೆಂಗ್ ಹೇಳ್ದೆ ಮೇಕೆ ಇವು?
ಯಾವಣ್ಣ?
ಒಂದು ಎರಡು
ದೊಡ್ಡ ದೊಡ್ಡದೇ ಕೇಳ್ತಾರ ಅವರು.
ದೊಡ್ಡ ಕೇಳ್ತಾವ್ರಣ್ಣ.
ಏನಣ್ಣ ರೇಟು?
ಯಾವಣ್ಣ ಇವೇಣ?
ಹಾಂ, ಹನ್ನೆರಡುವರೆ ಬಿಡೋದು?
ಹನ್ನೆರಡುವರೆ ಹೇಳ್ತಾ ಇದೀವಣ್ಣ. ಕೊಡೋದು ಅಣ್ಣ ಏನೋ ಹನ್ನೊಂದು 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 ಸಾವಿರ ಹೆಚ್ಚು ಕಡಿಮೆ ಕೊಟ್ರೆ ಬಿಟ್ಬಿಡ್ತೀವಿ.
ಹಾಂ, ಹನ್ನೆರಡು. ಯಜಮಾನ್ರು ನೋಡಿ ಎಲೆ ಅಡಿಕೆ ಹಾಕೊಂಡು ಬಂಬಾಟ್ ಹೆಂಗವ್ರೆ. ವಾ, ಏನ ಸಮಯ? ಏಯ್, ನಮ್ಮ ಹುಡುಗ ಹೀರೋ ಇದ್ದಂಗೆ ಅವನಪ್ಪ. ಏನ ಇವನು ಪ್ಯಾಂಟ್ ಎಲ್ಲ ಹೆಂಗೋ ಹಾಕಿದ್ಯಾ? ಹಾಂ, ಎಷ್ಟು ಇಟ್ಕೊಂಬಂದಿದ್ಯಾ? ಇವೆಲ್ಲ ನಿನ್ನವೇನಾ?
ಹ್ಮ್, ನಮ್ಮವೇನೆ.
ಏನು ರೇಟು?
ಇವು ಹದಿನಾರುವರೆ ಹಂಗೆ, ಅವು ಹದಿನೈದುವರೆ ಹಂಗೆ.
ಹದಿನಾರುವರೆ ಸ್ವಲ್ಪ, ಅದು ಹದಿನೈದುವರೆನಾ? ಏನು ನಿನ್ನ ಹೆಸರು?
ಹ್ಮ್, ಅವೆರಡು. ಶ್ರೀಧರ್.
ಶ್ರೀಧರ್. ಯಾವೂರು?
ದಾಸಪೇಟೆ.
ದಾವಾಸ್ಪೇಟೆ. ಇವನ್ ಡ್ರೆಸ್ ನೋಡ್ರಪ್ಪ, ಅವು ಬೊಂಬಡಾಗಿ ಹಂಗೆ ಇರಬೇಕಪ್ಪ. ರೈತರು ಎಲ್ಲ ಥರ ಆಲ್ ಇನ್ ಒನ್ ಇರಬೇಕು. ಯಜಮಾನ್ರು ದೂರ ಹೋದ್ರು ನಿಮ್ಗೆ ಹಿಡಿಯಲ್ಲ, ನೀವು ಆ ಸೂಕ್ಷ್ಮಿ ಆಗ್ಬಿಡ್ತೀವಿ ನಾವು. ಹಿಡಿದು ಬಿಡ ನಿಮ್ಗುನ. ಹಾಂ, ಯಜಮಾನ್ರು ನೋಡಪ್ಪ, ಫಲವತ್ತಾಗವ್ರೆ. ಏನು ತಮ್ಮ ಹೆಸರು?
ಮಣಿಕಂಠ ಅಂತ.
ಮಣಿಕಂಠ. ಹಾಂ, ಯಾವೂರು ನೀವು?
ನಮ್ದು ಹಾಸ್ಪಿಟಲ್.
ದಾಬಸ್ಪೇಟೆ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು ಹದಿನೈದುವರೆ ಹಂಗೆ ಹೇಳ್ತೀನಿ, ದೊಡ್ಡವು.
ದೊಡ್ಡವು ಹದಿನೈದುವರೆ, ಚಿಕ್ಕದು ಏಳುವರೆ.
ಇದು ಏಳುವರೆ ಚಿಕ್ಕದು.
ಯಜಮಾನ್ರು ನೋಡ್ರಿ, ಹಾಂ, ಒಂದು ಇಟ್ಕೊಂಡ್ ನೋಡವ್ರೆ ಯಜಮಾನ್ರು. ಯಾವೂರು?
ನೇರ್ಲೆ ಮರದಡಿ.
ಹಾಂ, ಹೆಸರು?
ನೇರ್ಲೆ ಮರದಡಿ. ತಿಮ್ಮಯ್ಯ.
ತಿಮ್ಮಯ್ಯ ಅವರು. ಏನು ತೊಗೊಂಡ್ರಾ, ಮಾರಕ್ಕೆ ತಂದಿದ್ದೀರಾ?
ಮಾರಕ್ಕೆ ತಂದಿದ್ದೀವಿ.
ಏನು ರೇಟು?
ಅದು ಎಂಟು ಸಾವಿರ ಹೇಳ್ತಾ ಇದ್ದೀವಿ.
ಎಂಟು ಸಾವಿರ. ರೈತರು ಪಕ್ಕ ಕ್ಲೀನಾಗಿ ಇರ್ತಾರೆ, ಹೆಚ್ಚು ಕಮ್ಮಿ ಬಿಡ್ತಾರೆ. ಒಂದು ಕುರಿ ಯಾವ? ಏಯ್, ನಮ್ಮ ಹುಡುಗನಿಗೆ ಹಿಡಿಬೇಕಪ್ಪ ಇವನಿಗೆ. ಏನಣ್ಣ ಹೆಸರು?
ಯಾವ್ದಣ್ಣ?
ನಿನ್ನ ಹೆಸರೇನಾ?
ಅಂಜನ್.
ಹಾಂ, ಅಂಜನ್ ಅಂತ.
ಅಂಜನ್. ಹಾ,
ಏನದು ಅಂಜನ್ ಅಂದರೆ?
ಅಂಜಲಿ ಪುತ್ರ ಅಂತ.
ಅದೇ ಹೆಂಗೆ ರೇಟು ಇವ?
ಹಾ, ಯಾವಣ? ಮರಿ ಮೇಕೆ ಹದಿನೆಂಟುವರೆ, ಇವು ಹತ್ತುವರೆ, ಅವು ಹತ್ತೊಂಬತ್ತುವರೆ, ಅವು ಏಳುವರೆ.
ಹಾಂ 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 ಇವು ಮರಿಗಳು
ಮರಿ ಮೇಕೆ ಸೇರಿ.
ಮರಿ ಮೇಕೆ ಸೇರಿ.
ಹ್ಞೂ, ನಮ್ಮದು ಡಾಸ್ಪೇಟೆ ಹತ್ರ
ಯಾವೂರು? ದಾಬಸ್ಪೇಟೆ ಹತ್ರ
ಶಿವಗಂಗೆ.
ಶಿವಗಂಗೆನಾ? ಏಕ್ದಮ್ ಶಿವಗಂಗೆ ಅಂದ್ಬಿಡ್ಬೇಕು
ನಿಮಗೆ ಗೊತ್ತಾಗಲ್ಲ, ಡಾಸ್ಪೇಟೆ ಅಂದ್ರೆ ಗೊತ್ತಾಗುತ್ತೆ.
ಸ್ವಾಮಿ. ನಮಗೆ ಎಲ್ಲ ಬೆಟ್ಟ ಹತ್ತು ಕೂತಿದ್ದೀವಿ. ಶಿವ ನಮ್ಮ ಹುಡುಗ ಇಲ್ಲ ಬಾ ಇದ್ದಾನೆ.
ಹೌದಾ? ಅವ್ರದ್ದು ಇವ್ರದ್ದು ನಮ್ದೆಲ್ಲ ಒಂದು.
ಏನು ನಿನ್ನ ಹೆಸರು ಹೇಳ? ಬಂದೆ ಬಂದ್ಬಿಟ್ಟೆ ಬಿಡ, ಕಣ್ಮುಚ್ಚಿ ಬೇಡ.
ಏ ಮಾತಾಡ.
ಏನು ರೇಟಾ?
ಯಾವಣ?
ಏನೋ ಜೋಬ್ನಲ್ಲಿ ತುಂಬ ತುಂಬಿಟ್ಟಿದ್ಯಾ ದುಡ್ಡು?
ಏ ಮೊಬೈಲ್ ಗಾಡಿಗೆ.
ಹಾಂ, ಏನು ರೇಟು?
ಏಳು.
ಏ, ನಿನ್ನ ಹೆಸರು ಹೇಳ ಮೊದಲು.
ನನ್ನ ಹೆಸ್ರ ನಾಗಿ.
ನಾಗಿ. ಏಯ್, ಕರೆಕ್ಟಾಗಿ ಹೆಸರು ನಾಗೇಂದ್ರನೇನಾ?
ಹುಡುಗಿ ಹೆಸ್ರು ಕಣ್ಣು ಸ್ವಾಮಿ. ಹಾ, ನಾಗಿ ನಾಗೇಶ್.
ನಾಗೇಶ್. ಏನೋ ಪ್ರೀತಿಯಿಂದ ಕರೀತಾರೆ ಅಡ್ಜಸ್ಟ್ ಮಾಡಿ ಇಟ್ಕೊಂಡವ್ರ ಹೆಸ್ರ.
ಹುಡುಗಿ.
ನಾಗಿಣಿ ಇವ್ ನಾಗಿ.
ಓಹೋ, ಯಜಮಾನ್ರು ಎಕ್ಸ್ಪೀರಿಯನ್ಸ್ ನೋಡಿ. ನಿಮ್ಮ ಲವರ್ ನಾಗಿನಾ?
ಹಾ.
ಹಾಂ, ಅದ್ರ ಬದಲು ಮಾಡ್ಕೊಂಬಿಟ್ರಾ? ಯಾಕೋ ಆಧಾರ್ ಕಾರ್ಡ್ ಇಸ್ಕೊಂಬಿಡ್ತೀನಿ ಆಮೇಲೆ.
ಅಲ್ಲ, ಹುಡುಗಿ ಹುಡುಗಿ ಕೇಳುವ ಹೆಸರು.
ಸುಮ್ನಿರಿ.
ಏನು ಓದಿದ್ಯಾ?
First year.
ಏನು ಫಸ್ಟ್ ಇಯರು?
ಅಲ್ಲೇ first ಹತ್ತದ ಮೇಲಕ್ಕೆ.
First year
ಅಲ್ಲಪ್ಪ, ಪಿ ಯು ಸಿನೋ ಡಿಗ್ರಿನೋ?
degree.
Degree.
ಅಳೆಯ ಫಸ್ಟ್ ಹತ್ತದ ಮೇಲಕ್ಕೆ.
ಹಾಂ, ಒಳ್ಳೆ ಹುಡುಗ ಅವನೇ.
ಅಷ್ಟಕ್ಕೆ ಲೆವೆಲ್ ಆಯ್ತು. ಪಾವಲ್ಯವರು.
ಏನೋ ಹುಡುಗರು ಎಂಜಾಯ್ ಮಾಡಲಿ, ಆದರೆ ಲಿಮಿಟ್ ಒಳಗಿರಪ್ಪ ಎಲ್ಲಾನು.
ಅಣ್ಣಾರೇ ಸ್ವಾಮಿ
ಏನಣ್ಣ ರೇಟು?
ಹದಿನಾರು ಹೇಳ್ತಾ ಇದೀವಿ.
ಏನಿಲ್ಲ. ಹದಿನಾರು. ಯಾವೂರು?
ನಮ್ದು ರಾಜ ಸಾಧನೆ ಸಾಧನೆಹಳ್ಳಿ.
ಅದೇನಲ್ಲಿ. ತಮ್ಮ ಹೆಸರು?
ಮನೋಜ್.
ಮನೋಜ್.
ಇದು ಇಟ್ಕಬಾ, ಅವಿ ಇಟ್ಕಬಾ, ನಮ್ ದುಡ್ಡುಗಲ್ಲ ಒಂದ್ ಏನೋ ಒಣ್ಣಾರಲ್ಲ ನೀವು. ಇವ್ ಗಟ್ಟಿ.
ಕೊನೆಗೆ ಏನು ರೇಟ್ ಬಿಡ್ತೀರಾ ಅಂದಾಜು?
ಹ್ಞೂ, ಹದಿನೈದು ಆದ್ರೆ ಬಿಡ್ತೀವಿ.
ಹದಿನೈದು.
ಅಲ್ಲ ಐತೆ ಅಣ್ಣ ಗಾಡಿ.
ಯಜಮಾನ್ರು ಏನೋ ಚಾಕು ತಂದುಬಿಟ್ಟವ್ರಾ ಮಾರ್ಕ್ ಮಾಡೋಕ್ಕೆ?
ಹಾಂ, ಕಟ್ ಮಾಡಕ್ಕೆ, ಮಾರಕ್ ಮಾಡಕ್ಕೆ.
ಏ ಅಪ್ಪ, ರೈತರಿದ್ರೆ ಜೀವನ ಸತ್ತೋದ್ರೆ ಅಂತ ಯಾಕೆ ಹೇಳ್ತೀಯ? ಬಿಡ್ತು ಅಂತ ಹೇಳು. ಹಾಂ
ರೈತರು ಬೆಳ್ಸಿಲ್ ಬಂದಿರೋದಕ್ಕೆ ರೈತರು ಕೇಳೋದ್ ನೀವು.
ಹಾಂ
ರೈತರು ಬೆಳ್ಸಿ ತಂದಿಲ್ಲ ರೀ ಮಾರೋದಕ್ಕೆ ನಿಮ್ಗೂ ತಿನ್ನೋ ಇದಾಗೋದು.
ಹಾಂ ಅವ್ರಿಲ್ಲೇ ಊಟ ಮಾಡೋದು, ಇಲ್ಲ ಅಂದ್ರೆ ಏನೋ ಕಂಪ್ಯೂಟರ್ನಲ್ಲಿ ಲ್ಯಾಪ್ಟಾಪ್ನಲ್ಲಿ ಏನೋ ಬಂದ್ಬಿಡುತ್ತಾ? ಹಾಂ, ಏನೂ ಬರಲ್ಲ.
ನೆಕ್ಸ್ಟ್ ಒಂದು.
ಅನ್ನದಾತರು ಅವರು.